ಇವತ್ತು Shivamogga ದ ಮಹಾಜನತೆ ಮತ್ತೆ ಅವರ ಸುಪುತ್ರಿಗೆ ಗೀತಾ ಶಿವರಾಜ್ಕುಮಾರ್ಗೆ ಕೊಡಬೇಕು ಅನ್ನೋ ವಾತಾವರಣ ಇವತ್ತು ನನ್ನ ಕಣ್ಣಲ್ಲಿ ಕಾಣ್ತಾ ಇದೆ ಮತ್ತು ನನಗೆ ನಂಬಿಕೆ ಇದೆ. ನಾನು ಒಂದು ಪ್ರಶ್ನೆ ಇವತ್ತು ನಿಮಗೆ yediyurappa ನವ್ರಿಗೆ, BJPಯವ್ರಿಗೆ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎಲ್ಲ ಪಕ್ಷದ ಅಧ್ಯಕ್ಷರು ಅವ್ರಿಗೂ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆ ವೋಟ್ ಹಾಕಬೇಕು ನಿಮಗೆ? ನೀವೇನು ಸಾಧನೆ ಮಾಡಿದ್ದೀರಿ? MP ಆದಮೇಲೆ ನೀವು ಕೊಟ್ಟಂಥ ಮಾತು ಏನಾದ್ರು ಉಳಿಸ್ಕೊಂಡಿದ್ದೀರಾ? ನಾನು ರಾಷ್ಟ್ರದ ವಿಚಾರ ನಾನು ಮಾತಾಡೋದಕ್ಕಿನ್ನ ನಿಮ್ಮ ಕ್ಷೇತ್ರದಲ್ಲೇ ನೋಡ್ರಿ, ಅಲ್ಲಿ ಸ್ವಲ್ಪ ಬಾಗ್ಲು ನಿಲ್ಲಿಸ್ರಿ, ಸ್ವಲ್ಪ ತೆಗಿಯೋದು ಮಿಕ್ಕಿದಲ್ಲ ನಿಲ್ಲಿಸ್ರಿ, ಯಾರನ್ನು ಬಿಡಬೇಡ್ರಿ. ನಿಲ್ಸೋ ನೀನು, ನೀನು ಹೊರಗಡೆ ನಿಂತ್ಕೊಂಡು ಯಾರನ್ನು ಬಿಡಬೇಡ. ಹೊರಗಡೆ ನೀನು ನಿಂತ್ಕೊ, ಅವ್ರು ಯಾರು ತಟ್ಟೋದು ಬೇಡ. ರಾಷ್ಟ್ರದ ವಿಚಾರ ಆಮೇಲೆ ಬರೋಣ. ಈ ಕ್ಷೇತ್ರಕ್ಕೆ ಜನರ ಬದುಕಿಗೆ ಏನಾದ್ರು ಒಂದು ನೀವು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀರಾ? ಇದನ್ನ ದಯವಿಟ್ಟು ನೀವೇ ಪಟ್ಟಿ ಮಾಡಿ, ಏನು ಮಾತು ಕೊಟ್ಟಿದ್ರಿ, ಏನು ಹೇಳಿದ್ರಿ, ಬೇರೆ ಏನು ಬೇಡ. ನಾನು ಪ್ರವಾಸ ಮಾಡಿದ್ದೆ ಪ್ರಜಾಧ್ವನಿ ಸಂದರ್ಭದಲ್ಲಿ. ಆ ಜನ ಹೇಳ್ತಾ ಇದ್ರು, ಅರಣ್ಯ ಭೂಮಿ ಒತ್ತುವರಿಗೆ ರೈತರಿಗೋಸ್ಕರ 75 ವರ್ಷದಿಂದ 25 ವರ್ಷ ಕಡಿಮೆ ಮಾಡಿಸ್ತೀನಿ, ನಾನು ಹೊಸ ಅಮೆಂಡ್ಮೆಂಟ್ ಮಾಡಿಸ್ತೀನಿ ಅಂತ. ನೀವು ಅಮೆಂಡ್ಮೆಂಟ್ ಮಾಡಿಸೋದಿರಲಿ, ಕರ್ನಾಟಕ ರಾಜ್ಯದ ಸರ್ಕಾರದಲ್ಲೇ ನೀವು ಶಿಫಾರಸು ಕೂಡ ಮಾಡಲಿಲ್ವಲ್ಲ, ನಿಮ್ಗೇನು ನಿಂತ್ಕೊಂಡಿತ್ತು? ಕೇಂದ್ರ ಸರ್ಕಾರದಲ್ಲಿ ಏನು ಒಂದು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಅಡಚಣೆ ಇತ್ತು? ಕೇಂದ್ರ ಸರ್ಕಾರ ಮಾಡ್ತಿತ್ತೋ ಬಿಡ್ತಿತ್ತೋ, ನಿಮ್ಮದೇ ಸರ್ಕಾರ ಇತ್ತಲ್ಲ, yediyurappa ನವರೇ ಮುಖ್ಯಮಂತ್ರಿ ಇದ್ರಲ್ಲ, ಅವ್ರ ಮಗ ಇಲ್ಲಿ MP ಇದ್ರಲ್ಲ, ನೀವು ಕೊಟ್ಟ ಮಾತನ್ನ ಅಟ್ಲೀಸ್ಟ್ ಒಂದು ರೆಸಲ್ಯೂಷನ್ ಮಾಡಿಬಿಟ್ಟು ನೀವು ಕಳಿಸಿದ್ದಿದ್ದರೆ ಅದಕ್ಕೆ ಒಪ್ಪೋದಾಯಿತು. ಈಗ ಎರಡು ಕಾರ್ಖಾನೆಗಳಿದೆ, MPM ಇದೆ, BSL ಇದೆ. ನಮ್ಮ ಸಂಗಮೇಶು ಬಡದಾಡಿ ಒಂದಷ್ಟು ಜಮೀನು ಬೇರೆ ಕೊಡಿಸಿದ್ರು ಹಿಂದೆ. ಅದಕ್ಕೆ ಸೆಂಟ್ರಲ್ ಮಿನಿಸ್ಟ್ರು ಅನಂತ್ ಕುಮಾರ್ ಇವರು, ತೋಮರು, yediyurappa ನವರು, ಹೆಗಡೆ ಇವರೆಲ್ಲ ಬಂದು 3-4 ಸಾವಿರ ಕೋಟಿ ಬಂಡವಾಳ ಹಾಕಿ ಮತ್ತೆ ಜೀವ ಕೊಡ್ತೀವಿ ಅಂತ ಕೇಳಿದ್ರು.
MPM ವಿಚಾರ ಬಂತು, ಅದಕ್ಕೂ ಕೂಡ ಜೀವ ಕೊಡ್ತೀವಿ ಅಂತ ಹೇಳಿದ್ರು. ಸ್ಥಳೀಯ ಜನರ ಬದುಕಿಗೆ ನೀವು ಶಕ್ತಿ ಕೊಡೋಕ್ಕಾಗಲಿಲ್ಲ ಅಂದಮೇಲೆ ನಿಮ್ಮ ವೋಟ್ ಯಾಕೆ ಹಾಕಬೇಕು ಅನ್ನೋ ಪ್ರಶ್ನೆ.